ಅದೇ ನೆಲಮಂಗಲ ಸಿಟಿ, ಇದೇ ನಮ್ಮ ಲೇಔಟು, ಪಕ್ಕದ್ದೇ ರಾಜೀವ್ ಗಾಂಧಿ ಹೌಸಿಂಗು. ಇಂಥ ಲೇಔಟು ಇಂಥ ಲೊಕೇಶನ್ ಬಿಟ್ಟರೆ ಸಿಕ್ಕಲ್ಲ. ಬೇಗ ಬನ್ನಿ, ಬೇಗ ಬುಕ್ ಮಾಡ್ಕೊಳ್ಳಿ. ಬೆಂಗಳೂರಲ್ಲಿ ನೀರಿಲ್ಲ ನೀರಿಲ್ಲ ಅಂತ ಟ್ಯಾಂಕರ್ ಹೊಡ್ಸ್ಕೊಳ್ತಾರೆ, ಆದರೆ ನಮ್ಮ ಲೇಔಟಲ್ಲಿ ಮೂರು ಮೂರು ಬೋರ್ ಹಾಕ್ಸಿದ್ದೀವಿ, ನೀರಿನ ಸಮಸ್ಯೆನೇ ಇಲ್ಲ ಸರ್. ನಮ್ಮ ಲೇಔಟಲ್ಲಿ ನೀವು ಇನ್ವೆಸ್ಟ್ ಮಾಡಿದ್ರೆ ಲಕ್ಷಾಂತರ ರೂಪಾಯಿ ಇವತ್ತು ಹಾಕಿದ್ರೆ ಮುಂದಿನ ದಿನಗಳಲ್ಲಿ ನಿಮ್ಗೆ ಕೋಟ್ಯಾಂತರ ರೂಪಾಯಿ ಆಗಿ ನಿಮ್ಗೆ ಅಪ್ರಿಷಿಯೇಷನ್ ಸಿಕ್ಕೇ ಸಿಗುತ್ತೆ. ಇದು ನನ್ನ ಗ್ಯಾರಂಟಿ. ನಮಸ್ಕಾರ Halli Tv ವೀಕ್ಷಕರಿಗೆಲ್ರಿಗೂ. ನನ್ನ ಹೆಸರು ಯೋಗೇಶ್ ಅಂತ. ನಾನು ಬೆಂಗಳೂರು ಸುತ್ತಮುತ್ತ ಹಲವಾರು ಲೇಔಟ್ ಮಾಡಿದ್ದೀನಿ. B M R D A RERA projects ಎಲ್ಲ ಮಾಡಿದ್ದೀನಿ. ಇದು ನಂದು ಹದಿನೈದನೇ ಪ್ರಾಜೆಕ್ಟು, ಓಂ ಶ್ರೀ ಪ್ರಿಸ್ಟೀನ್ ಅಂತ. ಇದ್ರ ಬಗ್ಗೆ ನಿಮಗೆ ಪರಿಚಯ ಮಾಡಿಕೊಡ್ತೀನಿ ಇವತ್ತು. ಆಲ್ ರೌಂಡ್ ಕರೋ ಕಾಂಪೌಂಡ್ ಇದೆ, ಎಲೆಕ್ಟ್ರಿಸಿಟಿ ಇದೆ, ವಾಟರ್ ಇದೆ, ಸ್ಯಾನಿಟ್ರಿ ಇದೆ, ಎಸ್ ಟಿ ಪಿ ಇದೆ, ಓವರ್ ಹೆಡ್ ಟ್ಯಾಂಕ್ ಇದೆ, ಒಂದೂವರೆ ಲಕ್ಷ ಲೀಟ್ರದ್ದು ಓವರ್ ಹೆಡ್ ಟ್ಯಾಂಕ್ ಇದೆ, ಟ್ವೆಂಟಿ ಫೋರ್ ಅವರ್ಸ್ ವಾಟರ್ ಬರುತ್ತೆ, ಟ್ವೆಂಟಿ ಫೋರ್ ಅವರ್ಸ್ ಕರೆಂಟ್ ಇದೆ. ಅವರು ಜಾಗ ತೊಗೋಬೇಕಾದ್ರೆ ಏನಾದರೂ ಎನ್ಕ್ರೋಚ್ಮೆಂಟ್ ಇದೆ, ಮತ್ತೊಂದಿದೆ ಅಂತ ಅವ್ರ ಮನಸ್ಸಲ್ಲಿ ಭಾವನೆ ಬರಬಾರ್ದಲ್ಲ, ಅದಕ್ಕೋಸ್ಕರ ನಾವು ಸುತ್ತ ನಮ್ಮ ಬಾರ್ಡ್ರ್ ಸುತ್ತ ಕಾಂಪೌಂಡ್ ಹಾಕಿದ್ವಿ. ಅದು ಏನು ಟೆನ್ ಫೀಟ್ ಕಾಂಪೌಂಡ್, ನೀವು ನೋಡ್ಬೋದು, ಬೇಕಾದ್ರೆ ತೋರಿಸಿ, ನೀವು ಈ ಸೈಡ್ ತೋರಿಸಿ. ಕಾಂಪೌಂಡ್ ಇದೆ, ಹಂಡ್ರೆಡ್ ಫೀಟ್ ರೋಡ್ ಇದು. ನಿಮಗೆ ಇದು ಕನೆಕ್ಟಿವಿಟಿ ಎಲ್ಲಿದೆ ಅಂದರೆ ನೆಲಮಂಗಲ ಟೌನ್ ಇದೆ. ನೆಲಮಂಗಲ ಟೌನ್ಗಿಂದ ಹೋಗಿ ನೆಲಮಂಗಲ ಟು ಮಧುರೆ ರೋಡ್ ಹೋಗುತ್ತಲ್ಲ, ದೊಡ್ಡಬಳ್ಳಾಪುರ ರೋಡ್ ಹೋಗುತ್ತೆ, ಅಲ್ಲಿ ಕನೆಕ್ಟ್ ಆಗುತ್ತೆ. ಒನ್ ಆ್ಯಂಡ್ ಹಾಫ್ ಕಿಲೋಮೀಟರ್ಸಲ್ಲಿ A P M C yard ಇದೆ, ಕ್ರಿಕೆಟ್ ಸ್ಟೇಡಿಯಂ ಇದೆ, ಮೂರು ಪಿಚ್ಚಿನ ಕ್ರಿಕೆಟ್ ಸ್ಟೇಡಿಯಂ ಇದೆ, ಗೋಲ್ಡನ್ ಪಾಮ್ ರೆಸಾರ್ಟ್ ಇದೆ, ಮತ್ತು ಇಲ್ಲಿ ಹಲವಾರು ಸ್ಕೂಲ್ಗಳು, ಸಂಸ್ಥೆಗಳು ನಮ್ಮ ಲೇಔಟ್ ಸುತ್ತಮುತ್ತ ಇದೆ. ನಮ್ಮ ಲೇಔಟ್ ಹತ್ರದಲ್ಲಿ Rajiv Gandhi develop housing development corporation ಅವರು ಟೂ ತೌಸಂಡ್ ಫ್ಲಾ ಫ್ಲ್ಯಾಟ್ಸ್ ಕನ್ಸ್ಟ್ರಕ್ಷನ್ ಮಾಡ್ತಿದ್ದಾರೆ. ಆಲ್ರೆಡಿ ಕನ್ಸ್ಟ್ರಕ್ಷನ್ ಆಗಿದೆ, ನಾನು ಹಿಂದೆನೇ ನೋಡ್ತಾ ಇರೋ ಮನೆಗಳೆಲ್ಲ ಅಪಾರ್ಟ್ಮೆಂಟ್ ಕನ್ಸ್ಟ್ರಕ್ಷನ್ ಆಗಿದೆ, ಆಲ್ರೆಡಿ ವೈಟ್ ವಾಶ್ ಮಾಡ್ತಾರೆ. ಇನ್ನೊಂದು ಐದಾರು ತಿಂಗಳಲ್ಲಿ ಕೆಲವೊಂದು ಬ್ಲಾಕ್ಗಳು ಓನರ್ಸ್ಗೆ ಹ್ಯಾಂಡ್ ಓವರ್ ಮಾಡ್ತಾರೆ. ಇವತ್ತು ಬೆಂಗಳೂರಲ್ಲಿ ನೀರಿನ ಪ್ರಾಬ್ಲಮ್ ಹಲವಾರು ಕಡೆ ಇದೆ, ಆದರೆ ನಮ್ಮ ಲೇಔಟಲ್ಲಿ ನಿಮ್ಗೆ ನೀರಿನ ಪ್ರಾಬ್ಲಮ್ಮೇ ಇಲ್ಲ. ಯಾಕಂದರೆ ನಾವು ಎರಡು ಲಕ್ಷ ಲೀಟ್ರ್ ಟ್ಯಾಂಕನ್ನ ಓವರ್ ಹೆಡ್ ಟ್ಯಾಂಕ್ ಕನ್ಸ್ಟ್ರಕ್ಟ್ ಮಾಡಿದ್ವಿ. ನಿಮ್ಗೆ ಟ್ವೆಂಟಿ ಫೋರ್ ಅವರ್ಸ್ ವಾಟರ್ ಇದೆ, ಬೋರ್ವೆಲ್ ಇದೆ, ಪ್ರತಿಯೊಂದಕ್ಕೂ ನಿಮ್ಗೆ ನೀರು ಸಮಸ್ಯೆ ಅನ್ನೋದು ಬರೋದೇ ಇಲ್ಲ ನಮ್ಮ ಲೇಔಟಲ್ಲಿ. ಖಂಡಿತ ಇದು ಜಸ್ಟ್ ನೆಲಮಂಗಲದಿಂದ ಒಂದು ಕಿಲೋಮೀಟರ್ ದೂರದಲ್ಲಿರೋದ್ರಿಂದ ನಿಮಗೆ ಬಸ್ ಫೆಸಿಲಿಟಿ ಹಂಡ್ರೆಡ್ ಪರ್ಸೆಂಟ್ ಇದ್ದೇ ಇದೆ, ಗೊತ್ತಾಗತ್ತಲ್ಲ. ಒಂದು ಕಿಲೋಮೀಟರ್ ದೂರದಲ್ಲಿ ಬಸ್ ಬಂದೇ ಬರ್ತದೆ. ನಮ್ಮ ಲೇಔಟಲ್ಲಿ ತರ್ಟಿ ಫಾರ್ಟಿ ಸೈಟ್ಸ್ ಇದೆ, ತರ್ಟಿ ಫಿಫ್ಟಿ ಸೈಟ್ಸ್ ಇದೆ, ಟ್ವೆಂಟಿ ಬೈ ಫಾರ್ಟಿ ಸೈಟ್ಸ್ ಇದೆ. ಅದೇ ಥರ ನೀವು ನಮ್ಮ ಲೇಔಟಲ್ಲಿ ಫುಲ್ ನಮ್ಮದು ಡ್ರೈನ್ ಏನು ವಾಟರ್ ವಾಟರ್ ಡ್ರೈನ್ ಇದೆ, ಫುಲ್ ಕವರ್ ಡ್ರೈನು, ಹಾಗೆ ಎಲೆಕ್ಟ್ರಿಸಿಟಿ ಇದೆ, ಮತ್ತು individual site in water sanitary connection ಆಗಿದೆ. ಆಮೇಲೆ ಎವ್ರಿ ಸೈಟ್ಗೆ ನಿಮಗೆ ನೀವು ನೋಡ್ತಾ ಇರ್ಬೋದು ಗ್ರೀನ್ರಿ ಹೆಂಗಿದೆ ಅಂತ. ಎವ್ರಿ ಸೈಟ್ಗೆ ಗ್ರೀನ್ ಪ್ಲಾಂಟೇಷನ್ ಮಾಡಿದ್ವಿ, ಫ್ಲವರಿಂಗ್ ಪ್ಲಾಂಟೇಷನ್ ಮಾಡಿದ್ವಿ, ಒಳ್ಳೆ ಏರು ಆಕ್ಸಿಜನ್ ಸಿಗುತ್ತೆ ಸರ್ ನಮ್ಮ ಲೇಔಟಲ್ಲಿ. ಆಮೇಲೆ twenty four hours water connection ಇದೆ. ಡಾಕ್ಯುಮೆಂಟ್ ವಿಚಾರಕ್ಕೆ ಬಂದರೆ ಇದು ಹತ್ತು ಎಕರೆ ಲೇಔಟ್ ಮಾಡಿದ್ದೀನಿ ಸರ್. ಹತ್ತು ಎಕರೆ ಟೋಟಲಾಗಿ ರಿಜಿಸ್ಟರ್ ಮಾಡ್ಕೊಂಡಿದ್ದೀನಿ. ಹತ್ತು ಎಕರೆ ಲೇಔಟ್ ರಿಜಿಸ್ಟರ್ ಮಾಡ್ಕೊಂಡಿರೋದ್ರಲ್ಲದೆ ಬಿ ಎಮ್ ಆರ್ ಡಿಯಿಂದ ಪ್ಲಾನ್ ಅಪ್ರೂವಲ್ ಮಾಡಿಸ್ಕೊಂಡು ಶರಣ್ ತನ್ನಿ ಅದು plan. B M R D ten acres approve plan ಮಾಡಿದ್ವಿ. B M R D plan approve ಅಂದರೆ B M R D rules regulations ಇರುತ್ತೆ, ಆ ಬೈಲಾ ಪ್ರಕಾರನೇ ಲೇಔಟ್ ಮಾಡಬೇಕು. ಪ್ರತಿಯೊಂದು ಸೈಟ್ಗೂ ಈ ಖಾತಾ ಆಗಿದೆ. ಎ ಖಾತಾ ಅಂದರೆ ಎಲೆಕ್ಟ್ರಾನಿಕ್ ಖಾತಾ, ಈ ಖಾತಾ ಆಗಿದೆ. ನಾನೇ ಡೈರೆಕ್ಟ್ ಓನರು, ಟೆನ್ ಏಕರ್ಸ್ ನಾನೇ ಲ್ಯಾಂಡ್ ಲಾರ್ಡು, ನಾನೇ ಲೇಔಟ್ ಡೆವಲಪ್ ಮಾಡಿರೋದು, ನಾನೇ ಪ್ರತಿಯೊಂದು ಗ್ರಾಹಕರಿಗೆ ರಿಜಿಸ್ಟರ್ ಮಾಡ್ಕೊಳ್ಳೋದು. ರೈತರಿಂದ ರಿಜಿಸ್ಟರ್ ಮಾಡ್ಕೊಡ್ತೀನಿ ಅಂತಾರೆ. ಕೆಲವರು ರೈತರಿಂದ ರಿಜಿಸ್ಟರ್ ಮಾಡ್ಕೊಳ್ಳೋ ಟೈಮಲ್ಲಿ ಕೆಲವರು ಅಕ್ಕ ತಂಗಿ ಬಂದಿರಲ್ಲ, ಅಣ್ಣ ತಮ್ಮ ಬಂದಿರಲ್ಲ, ಆ ಸಬ್ ರಿಜಿಸ್ಟರ್ ಆಫೀಸಲ್ಲಿ ಸ್ವಲ್ಪ ಹೆಚ್ಚು ಕಮ್ಮಿ ಆಗ್ತಾ ಇರ್ತದೆ, ಟೆನ್ಷನ್. ಆ ಥರ ನಾನು ನಮ್ದು ನಮ್ಮದ್ರಲ್ಲಿ ಆ ಥರ ಏನಿಲ್ಲ. ಹತ್ತು ಎಕರೆ ಫುಲ್ಲು ನಾನು ನನ್ನ ಹೆಸರಲ್ಲಿ ರಿಜಿಸ್ಟರ್ ಮಾಡಿಕೊಟ್ಟಿರೋದ್ರಿಂದ ರಿಜಿಸ್ಟರ್ ಮಾಡ್ಕೊಂಡಿರೋದ್ರಿಂದ ನಾನು ತಮ್ಮ ಯಾವುದೇ ಕಸ್ಟಮರ್ ಬಂದರೆ ಅವ್ರ ಹೆಸರಿಗೆ ರಿಜಿಸ್ಟರ್ ಮಾಡ್ಕೊಡೋದು ನಾನು ಒಬ್ಬನೇ ಬರ್ತೀನಿ. ಇಲ್ಲಿ ಗೌರ್ಮೆಂಟ್ ವ್ಯಾಲ್ಯೂ ನಮ್ಮ ಲೇಔಟ್ ಬಂದು two thousand four fifty per square feet ಇದೆ ಸರ್. ಆದ್ದರಿಂದ ನಿಮಗೆ ಪ್ರೈಸ್ ಬಂದು ನಮ್ಮದು two thousand six hundred rupees ಇರೋದ್ರಿಂದ ನಿಮಗೆ ರೈ ಪ್ರೈಸ್ ರೀಸನಬಲ್ಲೇ ಇದೆ. ಗೌರ್ಮೆಂಟ್ ವ್ಯಾಲ್ಯೂಗೂ ನಮ್ಮ ಮಾರ್ಕೆಟ್ ವ್ಯಾಲ್ಯೂಗೂ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಮ್ಯಾಚ್ ಆಗುತ್ತೆ. ನಮ್ಮ ಸೈಟ್ ಡೈಮೆನ್ಷನ್ ಬಂದು ಏಯ್ಟ್ ಹಂಡ್ರೆಡ್ ಸ್ಕ್ವೇರ್ ಫೀಟಿಂದ ಹಿಡಿದು ಟೂ ತೌಸಂಡ್ ಫೋರ್ ಹಂಡ್ರೆಡ್ square ಫೀಟ್ವರೆಗೂ ಇದೆ. ನಮ್ಮ ಹಳ್ಳಿ ಟಿವಿ ಕಡೆಯಿಂದ ಬಂದವರಿಗೆ ಪರ್ ಸ್ಕ್ವೇರ್ ಫೀಟ್ಗೆ ಸೆವೆಂಟಿ ಫೈವ್ ರುಪೀಸ್ ಡಿಸ್ಕೌಂಟ್ ಕೊಡ್ತೀವಿ. ಕಾರ್ನರ್ ಸೈಟ್ಸ್ಗೆ ಟೆನ್ ಪರ್ಸೆಂಟ್ ಜಾಸ್ತಿ ಇದೆ, ಡಬಲ್ ಸೈಡ್ ರೋಡ್ಗೆ ಟೆನ್ ಪರ್ಸೆಂಟ್ ಜಾಸ್ತಿ ಇದೆ ಸರ್. ಇಲ್ಲ, ನಮ್ದೇನು ಇ ಎಮ್ ಐ ಇಲ್ಲ, ಬ್ಯಾಂಕಿಂದ ಲೋನ್ ಮಾಡಿಸ್ಕೊಡ್ತೀವಿ. ಆ ಲೋನ್ ಬ್ಯಾಂಕ್ ಅವ್ರಿಗೆ ಇ ಎಮ್ ಐ ಕಟ್ಕೊಂಡು ಹೋದರೆ ಸಾಕು. ಫ್ರೀ ಕ್ಯಾಬ್ ಕಳಿಸ್ತೀವಿ, ಸೈಟ್ ವಿಸಿಟ್ ಮಾಡ್ಕೊಳ್ಳಿ. ಈಗ ನಮ್ಮ ಲೇಔಟ್ ಪರ್ಚೇಸ್ ಮಾಡ್ಬೇಕಂದ್ರೆ ಹಂಡ್ರೆಡ್ ಪರ್ಸೆಂಟ್ ಲೀಗಲ್ ಆಗಿದೆ ಡಾಕ್ಯುಮೆಂಟ್ಸು. ನೀವು ಯಾರೇ ಕೇಳಿದ್ರೆ ಲೀಗಲ್ ಡಾಕ್ಯುಮೆಂಟ್ ಕೊಡ್ತೀವಿ. ಏನು ಅಡ್ವಾನ್ಸ್ ಕೊಡ್ತೀರೋ ಟೋಕನ್ ಅಡ್ವಾನ್ಸ್ ತೊಗೊಂಡು ನಿಮ್ಗೆ ಲೀಗಲ್ ಡಾಕ್ಯುಮೆಂಟ್ಸ್ ಕೊಡ್ತೀವಿ. ನೀವು ನಿಮ್ಮ ಲಾಯರ್ ಹತ್ರ, ಅಡ್ವೊಕೇಟ್ ಹತ್ರ ನೀವು ವೆರಿಫೈ ಮಾಡಿಸ್ಕೊಂಡು ಅವ್ರ ಎಸ್ ಆದಮೇಲೆ ನಮ್ಮ ಹತ್ರ ಸೈಟ್ ತೊಗೊಳ್ಳಿ. ನಮ್ಮದು ಹಲವಾರು ಬ್ಯಾಂಕಲ್ಲಿ ಟೈಅಪ್ ಆಗಿದೆ. I D B I bank, L I C housing finance, Canara bank, H D F C ಬ್ಯಾಂಕಲ್ಲೆಲ್ಲ tie-up ಆಗಿದೆ. ನಿಮ್ಮದು ಎಲಿಜಿಬಿಲಿಟಿ ಇತ್ತು ಅಂದರೆ ಲೋನ್ ಆರಾಮಾಗೆ ಸಿಗುತ್ತೆ ಸರ್.